ಜಾಗರಣ ವೇದಿಕೆ ಜಿಲ್ಲಾ ಸಂಯೋಜಕ. ಹಾಸನದಲ್ಲಿ ಒಂದು ಮತಾಂತರ ಜಿಹಾದಿಗಳು ಆರ್ ಎಸ್ ಎಸ್ನ ಬಗ್ಗೆ ಮಾತಾಡಿದ್ದಾರೆ. ಅವರು ಎಲ್ಲಿ ಕರೀತಾರೆ ಅಲ್ಲಿಗೆ ಬಂದು ನಿಲ್ಲುವುದಕ್ಕೆ ಆರ್ ಎಸ್ ಎಸ್ನ ಕಾರ್ಯಕರ್ತರು ರೆಡಿ ಇದ್ದಾರೆ. ಗಾಂಡುನ ಗಂಡ್ಸ ಅನ್ನೋದನ್ನ ನಾವು ತೋರಿಸ್ತೀವಿ. ಅವನ ಎದೆ ಹಾಲು, ಅವನ ತಾಯಿ ಎದೆ ಹಾಲನ್ನ ಕುಡ್ದಿದ್ದಾನೆ ಅಂದ್ರೆ ಎಲ್ಲಿಗೆ ಬರಬೇಕು ಹೇಳಕ್ಕೆ ನಾವು ಬ ಅವನು ಎಲ್ಲಿ ಹೇಳ್ತಾನೆ ಸ್ಥಳ ಅಲ್ಲಿಗೆ ಬಂದು ನಿಲ್ತೀವಿ. ಅವನಿಗೆ ತಾಕತ್ತಿದ್ರೆ ಎದುರ್ಸಕ್ ತಾಕತ್ತಿದ್ಯಾ ಅನ್ನೋದನ್ನ ಈ ಮೂಲಕ ನಾನು ಕೇಳಕ್ ಇಷ್ಟಪಡ್ತೀನಿ. ನಾವು ಈಗ ಪೊಲೀಸ್ ಅವ್ರಿಗೆ ಮನವಿಯನ್ನು ಸಲ್ಲಿಸಿದ್ವಿ. ಇಪ್ಪತ್ನಾಲ್ಕು ಗಂಟೆ ಕಾಲಾವಕಾಶವನ್ನು ಕೇಳಿದ್ದೀವಿ. ಅವನನ್ನು ಅರೆಸ್ಟ್ ಮಾಡಬೇಕು ಅಂತ ಹೇಳಿದ್ದೀವಿ. ಅವನಿಗೆ ಯಾವ ಕಾನೂನು ಕ್ರಮಗಳು ಏನೇನು ಕಠಿಣ ಶಿಕ್ಷೆ ಇದೆ ಅದನ್ನು ಶಿಕ್ಷೆ ಆಗಬೇಕು ಅಂತ ಹೇಳಿದ್ದೀವಿ. ಈ ಮೂಲಕ ಹೇಳಕ್ ಇಷ್ಟಪಡ್ತೇನೆ.